ಬೆಳಗಾವಿಯಲ್ಲಿ ನಕಲಿ ಚೈನ್ ಕಂಪನಿಯೊಂದು ಬೆಳಕಿಗೆ ಬಂದಿದೆ. ಎಸ್, ಬೆಳಗಾವಿಯಲ್ಲಿ ನಕಲಿ chain link company ಇದೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ನಿರುದ್ಯೋಗಿ ಯುವಕ ಯುವತಿಯರೇ ಈ ಕಂಪನಿಯ ಟಾರ್ಗೆಟ್. ಹಾಗಿದ್ರೆ ಏನು ಇದರ ಕತೆ ಅಂದ್ರೆ, ನಕಲಿ ಕಂಪನಿಯಿಂದ ಯುವಕ ಯುವತಿಯರಿಗೆ ದೋಖಾವನ್ನ ಮಾಡಲಾಗಿದೆ. ಬೆಳಗಾವಿ ಉದ್ಯಮ ಭಾಗ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿರುವಂಥದ್ದು. ಸಂಜು, ಪವಿತ್ರ, ಕೀರ್ತಿ, ಕಾವ್ಯ ಎಂಬುವವರು ದೂರನ್ನ ದಾಖಲಿಸಿದ್ದಾರೆ. ಐದು ಮಂದಿ ಆರೋಪಿಗಳ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಅಂದ್ರೆ ಮೊದಲಿಗೆ ಫೋನ್ ಕರೆ ಮಾಡಿ ನಮ್ಮ ಕಂಪನಿಯಲ್ಲಿ ಕೆಲಸ ಇದೆ, ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಸಂಬಳ ಅಂತ ನಂಬಿಕೆ ಹುಟ್ಟಿಸ್ತಾರೆ. ನಂತರ ಕಂಪನಿಯಲ್ಲಿ ನಾಲ್ಕು ದಿನಗಳ ಕಾಲ ತರಬೇತಿ ಇರುತ್ತೆ ಅಂತ ಹೇಳಿ ಕರೆಸ್ಕೊಳ್ತಾರೆ. ಇನ್ನು ಕೆಲಸದ ಆಸೆಯನ್ನ ನಂಬಿ ಬಂದವರ ಜೊತೆ ನಾಲ್ಕು ದಿನಗಳ ಕಾಲ ಚೇಂಜ್ your life ಎಂಬ ತರಬೇತಿಯ ಕಳ್ಳಾಟವನ್ನ ಕೂಡ ಆಡ್ತಾರೆ. ನಂತರ ನೀವು ನಮ್ಮ ಕಂಪನಿಗೆ ಸೆಲೆಕ್ಟ್ ಆಗಿದ್ದೀರಿ, ಕೆಲಸ ಬೇಕಾದ್ರೆ ಒಂದು ಗಂಟೆಯಲ್ಲಿ ನಲವತ್ತ ಏಳು ಸಾವಿರದ ಐನೂರು ರೂಪಾಯಿ ಹಣವನ್ನ ತುಂಬಬೇಕು ಅಂತ ಆ, ಹೇಳ್ತಾರೆ. ಹೀಗೆ ಕೆಲಸದ ಆಸೆ ತೋರಿಸಿ ಇನ್ನು ಆ, ನನಗೆ ಕೆಲಸ ಸಿಗುತ್ತೆ ಅಂತ ನಂಬಿಕೊಂಡು ಹಣ ತುಂಬಿದವರಿಗೆ ಈ ಕಂಪನಿ ಮೋಸ ಮಾಡಿದೆ. ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಕೊಡದೆ ಮೋಸ ಮಾಡ್ತಾ ಇರುವ ಕಂಪನಿಯ ಆಸಾಮಿಗಳು ಸಿ ಎಲ್ ವಿ ಕಂಪನಿ ಅಂತ ಹೇಳಲಾಗಿದೆ. ಹಾಗೆ ಇದರ ಜೊತೆಗೆ ನೀವು ಮತ್ತೊಬ್ಬರನ್ನ ಕರೆದುಕೊಂಡು ಬಂದ್ರೆ, ಆ, ಅಂದ್ರೆ ನೀವು ಮತ್ತೊಬ್ಬರನ್ನ ಕರೆದುಕೊಂಡು ಬಂದ್ರೆ ಮಾತ್ರ ಸಂಬಳ ಬರುತ್ತೆ ಅಂತ ಹೇಳ್ತಾರಂತೆ. ಇದರಿಂದ ಮೋಸ ಹೋಗಿರುವ ಯುವತಿಯರು ಉದ್ಯಮ ಉದ್ಯಮ ಭಾಗ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ.
ಮತ್ತು ರೀ ಸ್ಟಾರ್ಟಿಂಗ್ ಹದಿನೈದು ಸಾವಿರ ಕೊಡ್ತೇವು, ಇಬ್ಬರನ್ನ ಹಾಕ್ರೆ ಮೂವತ್ತು ಸಾವಿರ ಕೊಡ್ತೇವಿ. ಹಂಗೆ ಹೋಗ್ತೀವಿ ಮ್ಯಾಗೆ ನೀವು ಮಂದಿ ಹೆಂಗೆ ಹಾಕ್ತಾರೆ ಹಂಗೆ ಹೆಚ್ಚಾಕತಿ, ಎಪ್ಪತ್ತು ಸಾವಿರ ಮಟ್ಟ ಪಗಾರ ಆಕೈತಿ ಅನ್ನೋದಕ್ಕಾಗಿ ರೀ ಉದ್ದೇಶದಿಂದ ರೀ ನಾವು ರೀ ಸಂಘನ್ಯಾಗ ಸಾಲ ತೆಗೆದು ಕೊಟ್ಟಿದ್ದೇವೆ ರೀ. ಮತ್ತು ರೀ ಈಗೇನು ಪಗಾರು ಇಲ್ಲ, ಏನೂ ಇಲ್ಲ ರೀ. ಇಬ್ಬರನ್ನ ಹಾಕಿರು ರೀ. ಮತ್ತು ರೀ ನಮ್ಮ ರೊಕ್ಕ ನಮಗೆ ಹೊಳ್ಳಿ ಕೊಡಾಕತ್ರಿ. ಇದ್ರಕ ಕಂಪ್ನಿಯಾರ ಬಂದ್ ಮಾಡಾಕತ್ರಿ.
ಬಗ್ಗೆ ಓದ್ತಾ ಇದ್ದೀನಿ. ಆ, ಬೆಳಗಾವಿಯಲ್ಲಿ ಸಿವಾಯಲ್ ಆಫೀಸ್ ಅಂತ ಹೇಳಿ ನನ್ಗೆ ಕರೆ ಮಾಡಿದ್ರು. ಆನ್ಲೈನ್ ವರ್ಕ್ ಐತೆ ಅಂತ ಹೇಳಿ ನಾಲ್ಕು ದಿನ ಟ್ರೈನಿಂಗ್ ತಗೊಂಡು ಐದನೇ ದಿನ ಇಂಟರ್ವ್ಯೂ ತಗೊಂಡ್ರು. ಆನ್ಲೈನ್ ವರ್ಕ್ದಲ್ಲಿ ಪಾಸ್ ಆದ್ರೆ ಅಷ್ಟೇ ಅಮೌಂಟ್ ತುಂಬೋದೈತೆ ಅಂತ ಹೇಳಿ ನಲ್ವತ್ತೇಳು ಸಾವಿರದ ಐದುನೂರು ರೂಪಾಯಿ ಅಮೌಂಟ್ ತುಂಬಿಸ್ಕೊಂಡು ಮೂರು ತಿಂಗಳು ಕೆಲಸ ಮಾಡಿಸ್ಕೊಂಡ್ರು. ಅಲ್ಲೇ ಆನ್ಲೈನ್ ವರ್ಕ್ ಅದು ಯಾವುದೇ ರೀತಿ ಇರಾಕಿಲ್ಲ. ಮತ್ತು ಬೇರೆದವ್ರನ್ನ ನಾಲ್ಕೈದು ಜನನ ಕರ್ಕೊಂಡ್ ಬಂದು ಸೇರಿಸ್ಬೇಕಂತ ಹೇಳಿದ್ರು. ಸೇರಿಸ್ಕೊಂಡು ಪೇಮೆಂಟ್ ಹಾಕ್ತೀನಿ ಅಂತ ಹದಿನೆಂಟು ಸಾವಿರ ಹದಿನೈದು ಸಾವಿರ ಪೇಮೆಂಟ್ ಹಾಕ್ತೀನಿ ಅಂತ ಹೇಳಿ ಒಂದು ರೂಪಾಯಿನೂ ಪೇಮೆಂಟ್ ಹಾಕಿಲ್ಲ. ಮೂರು ತಿಂಗಳ.
ಎಸ್ ನೋಡಿ, ಇನ್ನು ಈ ರೀತಿ ಮೋಸ ಹೋಗುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಅಂತಲೇ ಹೇಳಬಹುದು. ಅಂದರೆ ನಾವು ನಿಮಗೆ ಹದಿನೆಂಟು ಸಾವಿರ ರೂಪಾಯಿ ಸಂಬಳ ಕೊಡ್ತೀವಿ ಒಂದು ತಿಂಗಳಿಗೆ ಅಂತ ಹೇಳಿ ಮೊದಲಿಗೆ ಫೋನ್ ಕರೆಯನ್ನು ಮಾಡಿ ನಂಬಿಕೆ ಹುಟ್ಟಿಸ್ತಾರೆ. ಇನ್ನು ಕೆಲಸಕ್ಕೆ ಜಾಯ್ನ್ ಆಗೋಕ್ಕಿಂತ ಮುಂಚೆ ಕಂಪ್ನಿಯಲ್ಲಿ ಒಂದು ನಾಲ್ಕು ದಿನಗಳ ಕಾಲ ತರಬೇತಿ ಇರುತ್ತೆ. ಅದರಲ್ಲಿ ಪಾಸ್ ಆದರೆ ನಿಮಗೆ ಕೆಲಸ ಫಿಕ್ಸ್ ಅಂತ ಹೇಳಿ, ಅದಾದ ಮೇಲೆ ನಾಲ್ಕು ದಿನಗಳ ಕಾಲ ಚೇಂಜ್ your life ಎಂಬ ತರಬೇತಿಯನ್ನು ಕೂಡ ಕೊಡ್ತಾರಂತೆ. ತದನಂತರ ಕಂಗ್ರ್ಯಾಚುಲೇಷನ್ಸ್, ನೀವು ನಮ್ಮ ಕಂಪನಿಗೆ ಸೆಲೆಕ್ಟ್ ಆಗಿದ್ದೀರಿ ಅಂತ ಹೇಳಿ ನಂಬಿಸ್ತಾರೆ. ಅದಾದ ಮೇಲೆ ಕೆಲಸ ಬೇಕು ಅಂದರೆ ಹದಿನೆಂಟು ಸಾವಿರ ರೂಪಾಯಿ ಸಂಬಳ ಫಿಕ್ಸ್, ಆದರೆ ಕೆಲಸ ಬೇಕು ಅಂತಂದರೆ ನೀವು ನಲವತ್ತೇಳು ಸಾವಿರ ರೂಪಾಯಿ ಹಣವನ್ನು ತುಂಬಬೇಕು, ಹಾಗೆ ಮತ್ತೊಬ್ಬರನ್ನು ಕೂಡ ಕರೆದುಕೊಂಡು ಬರಬೇಕು, ಆಗ ಮಾತ್ರ ನಿಮಗೆ ಸಂಬಳ ಸಿಗುತ್ತೆ ಅಂತ ಹೇಳಿ ಈ ರೀತಿ ಮೋಸವನ್ನು ಮಾಡುವಂತಹ ಸಿ ಎಲ್ ವೈ ಎಂಬ ಕಂಪನಿ ಬೆಳಗಾವಿಯಲ್ಲಿದೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಈಗ ಈ ಕಂಪನಿಯಿಂದ ಮೋಸ ಹೋದಂತಹ ಮಹಿಳೆಯರು ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಾಳಪ್ಪ. ಬಾಳಪ್ಪ, ಈ ಕಂಪನಿ ಯಾವುದು, ಬೆಳಗಾವಿಯಲ್ಲಿ ಎಷ್ಟು ತಿಂಗಳಿನಿಂದ ಎಷ್ಟು ವರ್ಷಗಳಿಂದ ಈ ಕಂಪನಿ ಇದೆ, ಹಾಗೆ ಈ ಕಂಪನಿಯಿಂದ ಮೋಸ ಹೋಗಿರುವವರ ಸಂಖ್ಯೆ ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಇನ್ನೂ ಹೆಚ್ಚಿದೆ ಅನ್ನೋದ್ರ ಕುರಿತು ಕೂಡ ಹೇಳಬಹುದು. ಯಾವ ರೀತಿ ಮೋಸ ಮಾಡ್ತಾ ಇದ್ರು ಅಂತ over all details.
S Madhumala, ಏನು ಬೆಳಗಾವಿ ಜಿಲ್ಲೆಯಾದ್ಯಂತ ಏನು ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿ ಏನು ನಿರುದ್ಯೋಗಿಗಳ ಯುವಕರು ಬರ್ತಾರಲ್ಲ, ಅವರನ್ನೇ ಟಾರ್ಗೆಟ್ ಮಾಡಿ ಯುವಕರನ್ನು ಮತ್ತು ಯುವತಿಯರನ್ನು ಟಾರ್ಗೆಟ್ ಮಾಡಿ ಒಂದು ನಿಮಗೆ ಕಂಪನಿಯಲ್ಲಿ ಜಾಬ್ ಕೊಡಿಸ್ತೀವಿ, ಹದಿನೆಂಟು ಸಾವಿರ ಸಂಬಳ ಕೊಡ್ತೀವಿ ಅಂತೇಳಿ ಅವ್ರನ್ನ ಟ್ರೈನಿಂಗ್ ಕೂಡ ಕರೀತಾರೆ. ನಾಲ್ಕು ದಿನ ಟ್ರೈನಿಂಗ್ ಕೊಡ್ತಾರೆ. ಒಳ್ಳೆ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ನಿಮ್ಗೆ ನಲವತ್ತೇಳು ಸಾವಿರ ರೂಪಾಯಿ ನೀವು ಕೊಟ್ರೆ ನಿಮ್ಗೆ ಆ, ನಾವು ಕಂಟಿನ್ಯೂ ಆಗಿ ಮಾಡಿಕೊಳ್ತೀವಿ ಅಂತೇಳಿ ಅವ್ರ ಹತ್ರ ಒಂದು ಆ, ಮಾಹಿತಿಯನ್ನು ಕೊಡ್ತಾರೆ. ಈ ಮಾಹಿತಿ ಮೇರೆಗೆ ಏನು ನಲವತ್ತು ನಲವತ್ತೇಳು ಸಾವಿರ ರೂಪಾಯಿ ಯುವತಿಯರು ಕೊಟ್ಟು ಮೋಸ ಹೋಗಿದ್ದಾರೆ. ಮೋಸ ಹೋಗಿ ಏನು ನೀವು ಅವರು ಸಂಬಳ ಕೇಳಿದ ತಕ್ಷಣ ನೀವು ಮತ್ತೊಬ್ಬರನ್ನು ನಮ್ಗೆ ತಂದು ಕೊಟ್ರೆ ನಿಮ್ಗೆ ಸಂಬಳ ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಒಂದು ಪುಸಲಾಸುವಂತ ಕೆಲಸ ಮಾಡ್ತಾರೆ. ಇದಕ್ಕೆ ನೊಂದ್ಕೊಂಡು ಇಲ್ಲಿರ್ತಕ್ಕಂತ ಯುವತಿಯರು ಯುವಕರು ಸೇರಿ ಒಂದು ಠಾಣೆ ಮೆಟ್ಟಿಲೇರಿದ್ದಾರೆ. ಠಾಣೆ ಮೆಟ್ಟಿಲೇರಿ ಉದ್ಯಮಬಾಗ್ ಠಾಣೆಯಲ್ಲಿ ಒಂದು ಪ್ರಕರಣ ಕೂಡ ದಾಖಲು ಮಾಡಿದ್ದಾರೆ. ಈ ಕಂಪನಿ ಸುಮಾರು ವರ್ಷಗಳಿಂದ ಆಕ್ಟಿವ್ ಆಗಿತ್ತು ಬೆಳಗಾವಿಯಲ್ಲಿ, ಆದ್ರೂ ಕೂಡ ಪೊಲೀಸರ ಕಣ್ಣಿಗೆ ಬಿದ್ದಿರ್ಲಿಲ್ಲ. ಇವಾಗ ಪೊಲೀಸ್ ಠಾಣೆ ಮೆಟ್ಟಿಲೇರುವಂತ ಕೆಲಸ ಆಗಿದೆ. ಈಗಾಗಲೇ ನೊಂದವರಿಗೆ ನ್ಯಾಯ ಕೊಡಿಸುವಲ್ಲಿ ಪೊಲೀಸರು ಯಶಸ್ವಿ ಆಗ್ತಾರೆ ಅನ್ನೋದು ಕಾನೂನಿನ ಮೇಲೆ ನಂಬಿಕೆ ಇದೆ ಅಂತ ನೊಂದವರು ಹೇಳ್ಕೊಂಡಿದ್ದಾರೆ. ಈಗಾಗಲೇ ಒಟ್ಟಾರೆ ಹೇಳ್ಬೇಕಂದ್ರೆ ಈಗ ನಕಲಿ ಏನು ಒಂದು ಸ್ಕ್ಯಾಮ್ ಇದೆಯಲ್ಲ, ಚೈನ್ ಜಾಬ್ ಕೊಡಿಸ್ತೀನಿ ಅಂತ ಹೇಳಿ ಕಂಪನಿಯಲ್ಲಿ ಸ್ಕ್ಯಾಮ್ ಗ್ರೂಪ್ ಅನ್ನು ಮಾಡ್ಕೊಂಡು ಇವರು ಸುಮಾರು ಕೋಟಿ ಹಣವನ್ನು ವಂಚನೆ ಮಾಡಿ ಜನರಿಗೆ ಪಂಗನಾಮ ಹಾಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕರಣ ದಾಖಲಿಸಿಕೊಂಡು ಆ, ಏನೋ ಒಂದು ತನಿಖೆಯನ್ನು ಮಾಡ್ತಾ ಇದ್ದಾರೆ. ತನಿಖೆಯಲ್ಲಿ ಯಾವ ಹಂತದಲ್ಲಿ ಯಾವ ಮೋಸ ಮಾಡಿದ್ದಾರೆ ಅಂತ ಅದು ಪ್ರಮುಖವಾಗಿ ಗೊತ್ತಾಗಬೇಕು. ಹೀಗಾಗಿ ಒಟ್ಟಾರೆ ಹೇಳ್ಬೇಕಾದ್ರೆ ಇನ್ನು ಇದ್ರ ಹಿನ್ನೆಲೆ ಯಾರಿದ್ದಾರೆ ಅನ್ನೋದು ಕೂಡ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಇನ್ನೂ ಮಾಹಿತಿಗಳು ತಿಳಿದು ಬರ್ಬೇಕಾಗಿದೆ ಮೊದಲ.
Yes, thank you Balappa ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.